Two girls one boy. ನಾವಿಬ್ರು ಹುಡುಗರು ಅವಾಗಿಂದ ಫೋನ್ ಪೇಗೆ ಅಲಿತಾ ಇದ್ವಿ, ಯಾರು ಕೊಟ್ಟಿಲ್ಲ. ಕ್ಯಾಶ್ ಬೇಕಿತ್ತು ನಮಗೆ, ಅಲ್ಲಿ ಗೇಮ್ ಆಡಿದ್ ಕೊಡಕ್ಕೆ ಕ್ಯಾಶ್ ಬೇಕಿತ್ತು ಅವ್ರಿಗೆ. ನಾವಿಬ್ರು ಕೇಳ್ತಾ ಇದ್ವಿ, ಯಾರು ಕೊಟ್ಟಿಲ್ಲ.
ಯಾರು ಕೊಟ್ಟಿಲ್ಲ.
ಆದ್ರೆ ಇವಾಗ ಅಕ್ಕ ಹೋಗಿ ಕೇಳಿದ ತಕ್ಷಣ ಪಟ್ಟನಾಗ 150 ರೂಪಾಯಿ ಕೊಟ್ರು. ಈಗ ಬರ್ಬೇಕಾದ್ರೆ ಯಾವ ಗಲ ಗಲ ಆಗೈತೆ. ಇವಾಗ ಲೊಕೇಶನ್ಗೆ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇದೇ ಲೊಕೇಶನ್, ಎಕ್ಸಿಬಿಷನ್ ಎಲ್ಲ ಇಲ್ಲೇ ನೋಡ್ತಾ ಇದ್ದೀರಾ. JOINT WHEEL
Robotic butterfly park.
ಎಲ್ಲ ಇಲ್ಲಿ ಬಂದಿದ್ದೀವಿ.
Butterfly park.
Butterfly park ಇದೆ ಅಂತ ಇಲ್ಲಿ ನೋಡೋಣ. Two girls one boy. ಇವಾಗ ಟಿಕೆಟ್ ತಗೊಂತ ಇದಾರಲ್ಲ. ಇವಾಗ ನಾವು ಇಲ್ಲಿ ಅಕ್ಕಂದಿರು ಇಬ್ರು ಫೈಟ್ ಆಡ್ತಾವ್ರ ಇಲ್ಲಿ.
ನಮ್ಮ ಅಕ್ಕಂದಿರ ಒಂಥರ ತಾಯಿ ತರ ಇವರೆಲ್ಲ. ಅಯ್ಯೋ
ಕೈ ಹೋಯ್ತು, ಆಗ್ಲೇ ಎಲ್ಸ ಆಗಿದ್ ಕೈ, ಇವಾಗ ಇನ್ನ ಎಲ್ಸ ಮಾಡ್ದ. ಏ ಬರಲೇ, ಹಾಗೆ ಎಂಟ್ರಿ ಆಗ್ತಾ ಇದೀವಿ.
ಶಂಕ
ಅಕ್ಕ ಆಯ್ ಮಾಡ್ತಾ.
ಶಂಕ ವಾಟರ್ ವಾಟರ್
ಹಾ, ಫಾಲ್ಸ್ ನ ಇಂಡಿಯಾದಲ್ಲಿ ಇಳಿಸ್ಬಿಟ್ಟಾರೆ. ಅಲ್ಲೋಗ್ ನೋಡ್,
ಇರ್ಸ್ಬಿಟ್ಟವ್ರಲ್ಲ, ಇರ್ಸೋರೆ, ಕ್ರಿಯೇಟ್ ಮಾಡೋರೆ.
ಇಳಿಸ್ಬಿಟ್ಟವ್ರೆ, ಕ್ರಿಯೇಟ್ ಮಾಡವ್ರೆ. ನೋಡ್ಕೊಳಕ್ ಆಗ್ದಿರೋರು ಇಲ್ಲೇ ಬನ್ನಿ ನೋಡ್ಕೊಳ್ರಿ ಅಂತ. ಅಲ್ಲಿ ಎಂಟ್ರಿ ಹೋಗ್ಬಿಟ್ಟು ವಾವ್ ನವೀನ, ವಾವ್ ವಾವ್
ಬನ್ರು. ಹಾ, ವಾವ್, ನವೀನ ಇದು ಯಾರೋ ಬೇರೆ
ವಾವ್ ವಾವ್, ತಣ್ಗಾಯ್ತದಲ್ಲ ನವೀನ.
ನಿನ್ಗೇನ್ರ ಆಯ್ತ್ಲೇ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರ ಅವನ್ ಜರ್ಕೆ ನನ್ ಮಕ್ಳು ಸರ್. ಅವ್ರ ಅಪ್ಪಂಗ್ ಊಟಾರ ಸರ್ ಅವ್ರು.
ಅಕ್ಕ ಲಾಕ್ ಮಾಡ್ತೈತಿ ಇವತ್ತು.
ನೋಡಿ, ನಾನ್ ಮಾಡ್ತೀನಿ.
ಏ ಬಿಡೋ ಅಕ್ಕ ಮಾಡ್ತೈತೆ.
ಏ ಬಾಕಣ ಮಾಡೋಣ. ಹಾ ನೋಡ್ರಿ, ಇಲ್ಲ ಬಾಕ ಬಾಕ.
ನನ್ನೇ ಬಿಟ್ಬಿಟ್ಟು ಹೋಗ್ಬಿಟ್ರಿ, ನಾನ್ ಲಾಗ್ ಮಾಡ್ತಾ
ಏ ನಿನ್ಯಾಕ ನೀನೇ ಮೇನ್ ಇಲ್ಲಿ ಬಾರೋ.
ನಾನೇ ಮೈನು, ನನ್ನೇ ಬಿಟ್ಬಿಟ್ಟು ಹೋಯ್ತವ್ರಿ ಇವರು.
ಹಾ ನೋಡ್ರಿ, ಬೀಚ್ ತರ ಐತೆ, ಸಾಕಾದೈತೆ, ಒಳ್ಳೆ ಫೀಲು.
ಆಯ್ತು, ಆಮೇಲೆ?
ಬೆಂಗಳೂರು
ಇವಾಗ ಕೊಡಿಲ್ಲ ನಿಮಿಷ, ಹಂಗೆ ತಿರ್ಸು. ಇವಾಗ ನಾವು ಈಚೆ ಬರೇ ನಾನು ಬಟರ್ಫ್ಲೈ ಪಾರ್ಕ್ ಅನ್ಕೊಂಡೆ, ಇಲ್ಲಿ ನೋಡಿದ್ರೆ ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್ ನೋಡ್ರೆ ಸಕ್ಕ ಇದೆ.
ನೋಡಿ ಸಾಕಾಯ್ತು.
ಒಳಗೆ ಬರೇ ರೋಬೋಟಿಕ್ ಎಲ್ಲ ಎಲ್ಲ ರೋಬೋಟಿಕ್ ಬಟರ್ಫ್ಲೈ.
ಓ ವಾವ್,
ನೋಡಿ ಇಲ್ಲ ನೋಡಿ, ವಾವ್,
ಚೇಳು ಸೇಮ್ ಇವನ್ ತರಾನೇ.
ಇವನೇ ಇದು.
ಅಕ್ವಾಟಿಕ್ ಬಟರ್ಫ್ಲೈ ಪಾರ್ಕ್ ಮುಗೀತು. ಇವಾಗ ನೆಕ್ಸ್ಟ್ ಶಾಪಿಂಗ್ ಏರಿಯಾಗ ಬಿಟ್ಬಿಟ್ರು. ನಮ್ಗೆ ಇದೆಲ್ಲ ಬೇಡ.
ಇದು ನಮಗೂ ಅದಕ್ಕೂ ಆಗ್ ಬರಲ್ಲ, ಆಫ್ ಮಾಡ್ತೀನಿ.
ಇವಾಗ ಇಲ್ಲೆಲ್ಲ ಹೆಣ್ಮಕ್ಳು ನೋಡ್ಬಿಟ್ರೆ ಜಾಸ್ತಿ ಇಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಜಲ್ದಿ ಜಲ್ದಿ ಹೋಗು.
ಬಾ, ನೀ ಹೆಣ್ಮಗಲ್ಲ, ನೀ ಹೆಣ್ಮಗಲ್ಲ ನಂಗೆ ಗೊತ್ತು.
ಇವಾಗ ಒಳ್ಳೆಯವರು ನಿಂತ್ಕೊಳಲ್ಲ ಅಂತೆ. ಇಲ್ಲಿಂದ ಫಸ್ಟು ಹೆಣ್ಮಗು ಹೆಣ್ಮಗು ಓ.
ಈ ಅಕ್ಕ ಹೆಣ್ಮಗಲ್ಲ ಕಣ. ಇದೆಲ್ಲ ಒಂದ್ಸತಿ ಇರ್ಲಿ,
ಇಲ್ಲಿ ನಮ್ಗೇನು ಕೆಲಸ ಇಲ್ಲ, ಅದಕ್ಕೆ ನಾವು ಬೇಗ ಬೇಗ ಪಾಸ್ ಆಯ್ತಿದೀವಿ.
ಬೇಗ ಬೇಗ ಪಾಸ. ನಾವೆಲ್ಲ ಲೆಜೆಂಡ್.
ಸಖತ್ತಾಗಿರೋದಿದೆ ಫುಲ್ಲು, ಯಾವ್ದು ಬೇಕಾದ್ರೆ ಎತ್ತಾಕೋಬೋದು. ನಮ್ ಧನುಷ ನೋಡ್ತಾವನೆ. ನಮ್ದು
ಲೇಡೀಸ್ ವಾಲೆ ಕೇಳ್ತು.
ಏ ಒಂದೊಂದು ಕಣ ಅದಲ್ಲಿ ಅದು ಸೈಡ್ಗೆ ಹಾಕೊಂಡ್ರೆ ಚೆನ್ನಾಗಿರಲ್ವೇನದು ಅದು?
ಯಾವುದು ಇದಾ? ಅದು ಹುಡುಗಿರ ಒಲೆ ಅದು.
ಹಾ
ಇವಾಗ ನಮ್ ಧನುಷ ಇಲ್ಲಿ ಹಿಂದೆ ಚಿಪ್ಸ್ ಅಂಗಡಿ ಐತೆ, ಅಲ್ಲೋಗಿ ಹೆಂಗೆ ಚಿಪ್ಸ್ ಟ್ರಯಲ್ ಮಾಡೋದು ಅಂತ ನೋಡ್ತಾವನೆ, ಯೋಚನೆ ಮಾಡ್ತಾವನೆ. ಚಿಪ್ಸ್ ಹೆಂಗೆ ಫ್ರೀ ಟ್ರಯಲ್ ಟೇಸ್ಟ್ ಮಾಡೋದು ಅಂತ.
ನೋಡ,
ಹೋಗೋ, ವಿಡಿಯೋ ಮಾಡ್ಕೊಂತೀನಿ ಹೋಗು.
ಹೇಳಕ್ಕಾಗಲ್ಲ ಫ್ರೆಂಡ್ಸ್, ನಮ್ಮವರು ನಮ್ಮವರು ಅಂತ ಹೋದ್ರೆ ನಮಗೆ ಹೊಡಿತಾರೆ.
ನೀವೆಲ್ಲ ಫ್ರೆಂಡ್ಸ್.
ನೋಡಿ, ಏನು ಮಾಡೋಕ್ಕಾಗಲ್ಲ, ಹಿಂಗೆ ಇರ್ತಾರೆ ಜಗತ್ತಲ್ಲಿ. ನಮ್ ನವೀನ ಸೈಲೆಂಟ್ ಆಗವನೆ, ಅವನು ಯಾಕೋ ಸೈಲೆಂಟ್ ಆಗ್ಬಿಟ್ಟವನೆ. ಹೆಂಡ್ತಿ ಸತ್ ಗಂಡ ಥರ ಅವನೇ ಅವನು. ಮಕ್ಳು ಥರ ಆಟ ಸಾಮಾನಲ್ಲಿ ನೋಡ್ತಾವನೆ, ಯಾವ್ದು ಇಸ್ಕೊಳೋದು.
ಏ ಹೆವಿ ಇಷ್ಟ ಕಣ JCB ನಲ್ಲಿ.
JCB ಮಣ್ಣೋರಕ್ಕೆ ನೋಡ್ತಾವನೆ. ಏನಾರು ತಗೊಂಡ್ರ ಅವಾಗಿಂದ?
ಪೆನ್ನು
ಯಾವ್ದು ಇಷ್ಟ ಆಗಿಲ್ಲ ಅಂದ್ರೆ ಪುಕ್ಕ ಪೆನ್ ತಗೊಳ್ರಿ, ಪುಕ್ಕ ಪೆನ್.
ತುಂಬಾ ಚೆನ್ನಾಗಿತ್ತಲ್ಲ ಅದೇ.
ಇವಾಗ ಹೋಗೋದು ಲೇಡೀಸ್ ವಾಚ್ ನೋಡ್ತಾನೆ, ಲೇಡೀಸ್ ವಾಚ್.
ಏ ಜೆಂಟ್ಸ್ ವಾಚ್ ಇದು.
ಜೆಂಟ್ಸ್ ಅದು, ಲೇಡೀಸ್ ವಾಚ್ ಅದು. ಎಲ್ಲ ಇದೆಲ್ಲ ಲೇಡೀಸ್ ವಾಚ್ ಇದು.
ವೈಟ್ ತೊಗೊಳೋಣ.
ಲೈ
ಎಷ್ಟಣ್ಣ ಇದು?
ಬಾ, SP Balasubramanya ಇದ್ದಾನೆ ಈಗ.
ಇದು ವಾರದಲ್ಲಿ ಹೇಳ್ತೀರ ಅಣ್ಣ.
ಅವರು ರಾಜಸ್ಥಾನಿ ಚಪ್ಪಲಿ ತಗೊಂತವ್ರೆ.
ಚೆನ್ನಾಗಿದ್ಯಾ guys?
Cotton candy, cotton candy, candy candy candy.
ಇವಳನ್ನು ನೋಡಿ ಕೊಟ್ಟು
ಉಪ್ಪಿನಕಾಯಿಗಳು.
ಇದು ಬೆಟ್ಟದ ನೆಲ್ಲಿಕಾಯಿ,
ನಲ್ಲಿಕಾಯಿ ಸ್ವೀಟ್, ನಲ್ಲಿಕಾಯಿ ಖಾರ.
ಖಾರ ಸ್ವೀಟು.
ಇದು ಸಕ್ಕರೆ ಹಾಕಿದ್ದೀರಾ?
ಹನಿ ಹನಿ
ಹನಿ. ಇದು ಮೆಣಸಿಕಾಯಿ, ಯಾರು ಬೇಕಾದ್ರೆ ಇಕ್ಕೋಬೋದು ಬಾಯಿಗೆ.
ಬರೀ ಇಂಥದೆಯಾ?
ಚಿಕನ್ದ
ಏಯ್,
ಚಿಕನ್ ಅನ್ಕೊಂಡ ಚಿಕನ್.
ತರ ತರದ ಉಪ್ಪಿನಕಾಯಿಗಳಿವೆ. ಪ್ರೀತಮ ಧನುಷ ಫುಲ್ ಜಾತ್ರೆ ಜಾತ್ರೆ ಕರ್ನಾಟಕ ನೋಡ್ತಾರೆ, ಫುಲ್ ಅಫಿಷಿಯಲ್ ಆಗಿರೋ ನೋಡು. ಇಟ್ಕೋ, ಫ್ರೀ ಡೆಮೋ ಕೊಡ್ತಾ ಇದ್ರೆ ಇಸ್ಕೊಂಡು ತಿಂತವನು ನಮ್ಮ ಪ್ರೀತಮ.
ಏನು ಅಷ್ಟೊಂದು ಇದೆಯಾ?
ಪ್ರೀತಮನು ಅಷ್ಟೇ. ಏಯ್ ಪರ್ಚೇಸ್ ಮಾಡಲ್ಲ, ಏನಾದ್ರು ಈಸ್ಕೊಂಡ್ರೆ ಪರ್ಚೇಸ್ ಮಾಡಲ್ಲ.
ಏ ಅವರೇ ಕೊಡ್ತಾ ಇದೀನಿ ನಾನು.
ಫಿಶ್ಗಳಿದೆ.
ನಮ್ಮ ಮನೇಲಿ ನೋಡಿ, ನಮ್ಮ ಮನೆ ನೋಡಿ, ನಮ್ಮ ಮನೇಲಿ ಇದೆ ಕಣೋ, ಇದ್ದಿದ್ದು ಜಾಸ್ತಿ 30.
ಅವಾಗೆಲ್ಲ ಫುಲ್ ಕ್ರೇಜ್ ಇತ್ತು ಫೈಟರ್ ಫಿಶ್ಗೆಲ್ಲ, ಇವಾಗೆಲ್ಲ ಕ್ರೇಜ್ ಇಲ್ಲ. ಅಕ್ಕ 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 ಅಲ್ಲಾಡ್ತೈತಿ ಇದು, ಅಕ್ಕ ಅಲ್ಲಾಡ್ತೈತೆ ಅಕ್ಕ ಫುಲ್ಲು.
ಒಯ್ ಅಕ್ಕ,
ನಮ್ ಧನುಷ ಮತ್ತೆ ಅಕ್ಕ ಫುಲ್ಲು ಬಾಡಿ ಮಸಾಜ್ ಅಲ್ಲ, ಲೆಗ್ ಮಸಾಜ್ ಮಾಡಿಸ್ಕೊಂತಾರೆ, ಲೆಗ್ ಮಸಾಜ್ ಮಾಡಿಸ್ಕೊಂತವ್ರೆ.
ಬಾಡಿ ಎಲ್ಲ ಕಾಲು ಲೆಗ್ ಮಸಾಜ್.
ಮಾಡ್ಸೋಣ ಅಣ್ಣ.
ಇಲ್ಲಿ ಯಾವ್ದೇ ಬಾಲ್ ಎಲ್ಲೇ ಹೋಗ್ಬಿಟ್ರು ಇಲ್ಲಿರೋ ನಂಬರ್ ಟೋಟಲ್ ಮಾಡಿ ಕೊಡ್ತಾರೆ, ಏನಾದ್ರು ಕೊಟ್ಟೆ ಕೊಡ್ತಾರೆ. ಅದೇ ಅಲ್ಲಿ ನಂಬರ್ ಕೌಂಟ್ ಆಗಿ ಬಂದ್ರೆ ಮಾತ್ರ ಗಿಫ್ಟು. ತಿನ್ನ ರೇವತಿ ಅಕ್ಕನೂ ಆಡ್ತೈತಿ ಈಗ.
ರೇವತಿ ಅಕ್ಕ,
ನಮ್ ಪ್ರೀತಮ್ ಆಡ್ಬಿಟ್ಟು ಕ್ಲಿಪ್ ಗೆದ್ದವನೆ. ಇವಾಗ ರೇವತಿ ಅಕ್ಕ ಏನ್ ಗೆಲ್ಲುತ್ತೋ ಗೊತ್ತಿಲ್ಲ. ಕೊಟ್ಟವ್ರೆ
ಅಕ್ಕ ತಗ.
ಟೀ ಶರ್ಟ್ ಅದು.
ಆ ಹುಡ್ಗಿನೇ ಫೋಕಸ್ ಆಯ್ತಾವ ನೋಡಿ ನಿಂಗಿಂತ. ನವೀನ, ಎಷ್ಟಾಯ್ತು?
12.
ಗೇಮ್ ಆಡಿ ಅಲ್ಲಿ ಅಷ್ಟೊಂದು ಗಿಫ್ಟ್ ಇಟ್ಕೊಂಡು ನಾವು ಮೂರೇ ಮೂರು ಜಾಲ್ರಿ, ಆಮೇಲೆ ಒಂದು ಕ್ಲಿಪ್ಪು ಅಷ್ಟೇ.
ಮೂರ್ ಜಾಲ್ರಿ, ಒಂದ್ ಕ್ಲಿಪ್.
ಇದೇನಿದು?
20 20 ಎಲ್ಲ 20 ಬೀಳುತ್ತೆ ಅದಕ್ಕೆ.
ಇವಾಗ ಏನು ಮಾಡೋಕ್ಕಾಗಲ್ಲ,
ಕ್ಯಾಶ್ ಬೇಕಂತ ಈಗ ಬಾರಲು ಕ್ಯಾಶ್ ಇಸ್ಕೊ ಬಾ.
ಇವಾಗ ಏನು ಮಾಡೋಕ್ಕಾಗಲ್ಲ. ಇವಾಗ ಅಲ್ಲಿ ಫೋನ್ ಪೇನೇ ಇಲ್ಲ ಅಂತ ಕ್ಯಾಶ್ ಕೊಡಬೇಕು. ಫೋನ್ ಪೇ ಎಲ್ಲಿದೆ ಕೇಳಬೇಕು.
ಅಣ್ಣ, ಫೋನ್ ಪೇ
ರೇವತಿ ಅಕ್ಕ ಮತ್ತೆ ನವೀನ ಹೆಂಗಾಯ್ತು?
ಐತೆ.
ಸಖತ್ತಾಗೈತಾ? ಸವಿ ಸವಿ ತುಪ್ಪನಾ? ನಾವಿಬ್ರು ಹುಡುಗರು ಅವಾಗಿಂದ ಫೋನ್ ಪೇಗೆ ಅಲಿತಾ ಇದ್ವಿ, ಯಾರು ಕೊಟ್ಟಿಲ್ಲ. ಕ್ಯಾಶ್ ಬೇಕಿತ್ತು ನಮ್ಗೆ ಅಲ್ಲಿ ಗೇಮ್ ಆಡಿ ಕೊಡಕ್ಕೆ ಕ್ಯಾಶ್ ಬೇಕಿತ್ತು ಅವ್ರಿಗೆ. ನಾವಿಬ್ರು ಕೇಳ್ತಾ ಇದ್ವಿ, ಯಾರು ಕೊಟ್ಟಿಲ್ಲ.
ಯಾರು ಕೊಟ್ಟಿಲ್ಲ.
ಆದ್ರೆ ಇವ್ ಅಕ್ಕ ಹೋಗಿ ಕೇಳಿದ ತಕ್ಷಣ ಪಟ್ಟನಾಗ 150 ರೂಪಾಯಿ ಕೊಟ್ರು.
This is ladies power.
ನೋಡ್ರಿ, Ladies power ಅಲ್ಲ, ಹೆಣ್ಮಕ್ಳು ಹೋದ್ರೆ ಹಿಂಗೆ, ಗಂಡ್ಮಕ್ಳು ಹೋದ್ರೆ ಹಿಂಗೆ.
ಮತ್ತೆ ಗರ್ಲ್ಸ್ ಪವರ್. ಮನ್ಕೋ ಅಲ್ಲ, ಕೂತ್ಕೋ. ಇಲ್ಲೆಲ್ಲ ಐತಿ ಜನ.
ಫುಲ್ಲು ಹೊತ್ತಾಯ್ತದೆ ಪ್ರೀತಮ್ಮಂಗೆ.
ಆಲ್ರೆಡಿ ನಿಮಿಷ ಅಣ್ಣ. ನಿಮಿಷ ನಿನಗೆ ಕಣ್ಮುಂದೆ ಬಂದು.
ಔಟ್ ಸೈಡ್ ಗೇಮ್ ಬಂದಿದ್ದೀವಿ. ಔಟ್ ಸೈಡ್ ಗೇಮ್ ಫುಲ್ಲು. ಅಕ್ಕ ಪೂರ್ಣ ಅಕ್ಕ ಸೇಮ್ ಅಕ್ಕ, ನಿಮ್ ಕೈ ಇರತ್ತು ಅಕ್ಕ
ಏಯ್, ನಂದು ಕರೆಕ್ಟಾಗಿ ಅದೇ ಸೆಟ್ ಆಗೋದು.
ನೇಮ್ ಕರೆಕ್ಟಾಗಿ ನವೀನ ಹಂಗೆ ಅವನೇ. ಪ್ಲೇಯರ್ಸ್ಗಳು ಹೋಗ್ತಾ ಇದಾರೆ ಇದನ್ನ ಆಡಕ್ಕೆ. ನವೀನ್, ಧನುಷ್, ಪೂರ್ಣ, ರೇವತಿ ಮತ್ತೆ ಏಯ್ ನೀನ್ ಹೋಗ್ತಾ ಇದೀಯಾ?
ಇಲ್ಲ ಇಲ್ಲ.
ಔಟ್ ಆಗೋ. ಇವಾಗ ಇವರು ಇದನ್ನ ಆಡಕ್ ಹೋಗ್ತಾ ಇದಾರೆ. ಇದಿನ್ನ ಗೊತ್ತಿಲ್ಲ ಇವ್ರಿಗೆ ಹೆಂಗಾಡುತ್ತೆ ಅಂತ. ಹೋಗ್ಲಿ ಹೋಗ್ಲಿ ಸೈಲಿ.
ಹಾ.
ಇವಾಗ ಇವ್ರದ್ದು ಸ್ಟಾರ್ಟ್ ಆಯ್ತು ಗೇಮು. ಇವಾಗ ಆಡ್ಸದೆ. ಓಯ್ ಧನುಷ,
ಸೂಪರ್ ಆಗಿತ್ತು ಗೈಸ್. ಫುಲ್ ನವೀನ ಫುಲ್ ಗಾಬ್ ಗಾಬ್.
ನವೀನ ಹೆಂಗೈತ?
ತಲೆ ಎಲ್ಲ ತಿರುಗ್ತೈತಿ ಇನ್ನು.
ನವೀನ ತಿಕ್ಕಲ್ಲ
ನೀವ್ ಹೋಗ್ಬೇಕು ತಾನೆ, ಚೆನ್ನಾಗೈತು.
ಚೆನ್ನಾಗಿತ್ತಾ? ಹೆಂಗಿತ್ತು? ಅದಕ್ಕೆ ಮೇನ್ ಆಟ ಜಾಯಿಂಟ್ ವೀಲ್ ಆಡಕ್ ಬಂದಿದೀವಿ ಇವಾಗ ನಾವು.
ನಿಮ್ಗೆ.
Joint wheel.
JOINT WHEEL ಆಗ್ಲೇ ಯಾರೋ ಬಡ್ಕೊಂಡು ಸಾಯ್ತಾವ್ರೆ ಮೇಲೆ. ಇವಾಗ ನಾವು ಹೋಗ್ ಸಾಯೋದು. ಟಿಕೆಟ್ ಕಲೆಕ್ಟ್ ಮಾಡ್ತಾರೆ ನೋಡ್ರಿ ಹೆಂಗಿದೆ, ಎಷ್ಟು ಹೈಟಲ್ಲಿ ಇದೆ ಅಪ್ಪ.
ಅದಾ.
ಏನ್ ಅನ್ನಿಸ್ತಾ ಇದೆ ನಿಮ್ಗೆ ಹೋಗ್ತಾ ಇದ್ದೀವಿ? ಈ ಚಿಕ್ಕ ಹುಡುಗಿ ಎಲ್ಲ ಕಡೆ ಹೋಗಿ ಗೇಮ್ ಆಡ್ತಾ ಇತ್ತಪ್ಪ ಒಬ್ಬೊಬ್ಳೆ.
ದೇವಳ ಧೈರ್ಯಕ್ಕೆ ಮೆಚ್ಚಬೇಕು.
ಹೆವಿ ಧೈರ್ಯ, ಹೆವಿ ಧೈರ್ಯ.
ನವೀನಂಗೆ ಇಲ್ಲಿದೆ ಧೈರ್ಯ.
ನವೀನ ಅಲ್ಲಿ ಸತ್ತೋಗ್ಬಿಟ್ಟ, ಆಗ್ಲೇ ಅರ್ಧ ಸತ್ತೋಗ್ಬಿಟ್ಟಾನೆ.
ನೀನ್ ಅಲ್ಲಿ ಬರ್ಬೇಕಿತ್ತು ಆದ್ರೂ ಅದಕ್ಕೆ ಬರ್ಲಿಲ್ಲ ನಾವು.
ನಾವು ಮೇಲೋಗ್ತಾ ಇದೀವಿ, ನಾನು ಪ್ರೀತಮು ಫುಲ್ಲು ಗಾಬ್ರಿ. ಅಯ್ಯೋ
ಏ, ಇಲ್ಲೇ ಐತಿ ಅಕ್ಕ ನೀನು.
ಯಪ್ಪ, ಟಾಪ್ ವ್ಯೂ ನೋಡ್ರಿ ಹೆಂಗೈತೆ.
ಕೆಳಗಡೆ ನೋಡು, ಕೆಳಗಡೆ ನೋಡು, ಕೆಳಗಡೆ ನೋಡು.
ಯಪ್ಪ, ನವೀನ ಅಲ್ಲವ್ರೆ, ನವೀನ ಅವ್ರ ಅಲ್ಲವ್ರೆ, ನಾವ್ ಇಲ್ಲಿದೀವಿ.
ನಾವಿಲ್ಲಿದ್ದೀವಿ.
ಪೂರ್ಣಕ್ಕವ್ರು ನಮ್ ಕೆಳಗವ್ರೆ, ಮೇಲೆ ಇಲ್ಲ ಕೆಳಗೆ, ಹಾ ಮೇಲೆ ಅವ್ರೆ.
ಏ, ಮೇಲೆ ಕಣೋ, ಮೇಲೆ ಮೇಲವ್ರೆ.
ನಾವಿಬ್ರು ಇಲ್ಲೇ ಇದೀವಿ.
ಅಲ್ಲೋಡು.
ಪ್ರೀತಮ ಸತ್ತೋಗ್ಬಿಟ್ಟ, ಸ್ಲೋ ಮಾಡ್ಬಿಟ್ರು. ನಾನ್ ವಿಡಿಯೋ ಮಾಡೋಷ್ಟೊತ್ತಿಗೆ ಅಯ್ಯೋ ಸ್ಲೋ ಮಾಡ್ಬಿಟ್ರು, ಬೇಜಾರಾಗ್ತೈತೆ. ಭಯ ಸ್ಪೀಡ್ ಕರೋ ಸ್ಪೀಡು. ಅಯ್ಯೋ ಎಷ್ಟಾಯ್ತು? ಆ ಹುಡುಗಿ ನೋಡಿ ಹೆಂಗ್ ಗೊತ್ತೈತೆ, ದೇವ ಗೊತ್ತಾಯ್ತೈತೆ. ಕೈ ನಡುಗ್ತೈತೆ ಫುಲ್ಲು. ಅಯ್ಯಪ್ಪ ಅಯ್ಯಪ್ಪ, ಫೋನ್ ಬಿದ್ದಾಗುತ್ತೈತೆ ಭಯ. ಮೈಯೆಲ್ಲ ಜುಮ್ಮತ್ತೈತೆ. ಫುಲ್ ಟಾಪ್ ಅಲ್ಲಿ ಇದೀವಿ. ಎರಡೇ ರೌಂಡು.
ಏಯ್, ವರ್ಲ್ಡ್ ರೌಂಡ್ ಮೇಲೆ ಸುತ್ತವ್ರೆ.
ಇವಾಗ ನೆಕ್ಸ್ಟ್ ಅವ್ರನ್ನ ಇಳಿಸ್ತಾರೆ ಇಲ್ಲ ನಮ್ನ ಇಳಿಸ್ತಾರೆ.
ಏ ಸುಮ್ಮೀರ ಮಮ್ಮ, ಅಲ್ಲಾಡ್ಸ್ಬೇಡ.
ಓಯ್,
ಬಾಡ ಸುಮ್ಮೀರ್ಲ ಅಲ್ಲ.
ಇವಾಗ ನೆಕ್ಸ್ಟ್ ನಮ್ನ ಇಳಿಸ್ತಾರೆ ಇಲ್ಲಾಂದ್ರೆ ರೇವತಿ ಅಕ್ಕ ಅವ್ರನ್ನ ಇಳಿಸ್ತಾರೆ, ಗೊತ್ತಿಲ್ಲ ಯಾರು ಇಳಿಸ್ತಾರೋ. ನಮ್ನ ಇಳಿಸ್ಬಿಟ್ರು. ಜಾರ್ತೈತ್ ಮೆಟ್ಲು. ನವೀನ ಹೆಂಗಿತ್ತ? ನವೀನ ಸತತ ಅನ್ಸುತ್ತೆ.
ಈ ಗಾಳಿ ಚೆನ್ನಾಗಿ ಸಾಕು.
ಅದು ಅಲ್ಲಿಂದ ಬರ್ಬೇಕಾದ್ರೆ ಮಾತ್ರ ಒಂದ್ ಸ್ವಲ್ಪ ಫೀಲ್ ಆಯ್ತಾಯ್ತು. ನನಗೆ ಇವ್ನು ಏನ್ ಮಾಡ್ದ ಗೊತ್ತ?
ಅಕ್ಕ ಹೆಂಗಿತ್ತು?
ಹಿಂಗ್ ಅಲ್ಲಾಡ್ಸ್ಬಿಟ್ಟಲ್ಲೋ.
ಏ ಇರ್ಲಿಲ್ಲ ಗುರು, ಇದು ಇಲ್ಲ ಇರ್ಲಿಲ್ಲ.
ಸಕ್ಕತ್ತಾಯ್ತು ಆದ್ರೂ. ಚೆನ್ನಾಗಾಯ್ತು ಆದ್ರು. ನಾನು ಎಷ್ಟೊಂದ್ಸಲ ಆಡಿದ್ದೀನಿ.
ಹಾ, ನಿಲ್ಸೇ ಬಿಟ್ರ ಯಮ್ಮನ ಬಾಬಾ.
ಏ, ಒಂದ್ ಎರಡ್ ರೌಂಡ್.
ಸ್ಟಾಪ್ ಭಯ್ಯ, ಸ್ಟಾಪ್ ಕರೋ, ಸ್ಟಾಪ್ ಕರೋ ಅಂತ ನನ್ ಪಕ್ಕದಲ್ಲಿ.
ಯಾರು ಅವ್ರ ಕಿಚ್ಚಾದ್ಮೇಲೆ ನಿಲ್ಸಿದ್ದಾರೆ.
ಡ್ಯಾನ್ಸ್ಗೆ ಇವ್ರ 5 ಜನ ಹೋಗ್ತಾ ಇದಾರೆ, ನಾನು ಹೋಗ್ತಾ ಇಲ್ಲ.
ಗೈಸ್,
ಏ, ನಾನು ರೇವತಿ ಅಕ್ಕ.
Break dance. Hi hi
ನವೀನನ್ ಒಬ್ಬನೇ ಕೂರ್ಬಿಟ್ರೆ ಅಮ್ಮ ಎಲ್ಲರೂ ಕರ್ಬಿಡ್ತಾರೆ.
ಹಾ, ಹೋಯ್ತಾ ಇದ್ದೀನಿ, ನೋಡ್ತೀನಿ.
ಹಾಯ್ ಮಾಡ, ಹಾಯ್ ಮಾಡ್ರ. ಓಯ್
ಏ ಇದೇ ಚೆನ್ನಾಗಿದ್ದು.
ಏನು ಇರ್ಲಿಲ್ಲ ಇಲ್ಲಿ, ಮಣ್ಣು.
ಚೆನ್ನಾಗಿಲ್ವ ಅಣ್ಣ ಇದು? ಆಡ್ದವ್ರು ನಾವ್ ಹೇಳ್ತಾ ಇದೀವಿ ಚೆನ್ನಾಗಿದೆ ಅಂತ.
ಆಯ್ತು, ಆಮೇಲೆ?
ಅದೇ ಅಕ್ಕ ಏ ತಿರ್ಗಿಸಿಲ್ಲ.
ಹೆಂಗಿತ್ತ? ಹೆಂಗಿತ್ತು?
ಈ ಸತಿ ಗೈಸ್ ನವೀನ ಭಯ ಪಡ್ಲಿಲ್ಲ.
ವೇಸ್ಟ್.
ನಾವು ಅವ್ರಿಗೆ ಹಿಂಗೆ ಐಫೈ ಐಫೈ ಮಾಡ್ಕೊಂಡು ಆಟ ಆಡಿದೀವಿ ಇದ್ರಲ್ಲಿ.
ಯಾಕಂದ್ರೆ ಇದೇನು, ಯಾಕಂದ್ರೆ ಇದು ಸುಮ್ನೆ ತಿರ್ಗ್ಲಾಡೋದು ಅದಕ್ಕೆ.
ಸುಮ್ನೆ ತಿರ್ಗಾಡಿದಷ್ಟೇ. ನೋಡ್ತೀವಿ ಗೈಸ್, ಕೈ ಕೈ ಆಡ್ಕೊಂಡು ಫೈಟ್ ಕುಂಫು ಆಡ್ಕೊಂಡು ಮಾಡಿದೀವಿ ಗೈಸ್ ಗೇಮ್ ನ.
ರಿವರ್ಸ್
ನೆಕ್ಸ್ಟ್ ಗೇಮು ಕೊಲಂಬಸ್ ಆಡಕ್ ಹೋಗ್ತಾ ಇದೀವಿ ಎಲ್ಲಾರು. ಆಯ್ತು, ಸ್ಟಾರ್ಟ್ ಆಯ್ತು. ಹೆಂಗಾಯ್ತು? ಮೈಯೆಲ್ಲ ಜುಮ್ಮೈತೈತೆ. ಇಲ್ಲಿ ಬೇರೆ ಏನೋ ತಡೀತೈತೆ. ಅಯ್ಯೋ! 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 ನವೀನ ಸತ್ತ. ನವೀನ ನವೀನ ನೋಡ, ನವೀನ ನೋಡ, ನವೀನ ನವೀನ. ಇವಾಗ ನಿಲ್ಸಿದ್ರು, ನಿಲ್ಸೇ ಬಿಟ್ರು. ಅಂದ್ರು ಜಾಮೂನ್ ಎಲ್ಲ ಗಲ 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 ಆಗೋಯ್ತು ಈಗ.
ಆಪೋಸಿಟ್ ಅವರಂತೂ ಫುಲ್.
ನವೀನ ಜಾಮೂನ್ ಎಲ್ಲ ಗಲ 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 ಆಗೈತೆ. ಇವಾಗ ಅಷ್ಟೇ ಮುಗೀತು. ಗೇಮ್ ಅಂತೂ ಹೆವಿ ಸಕ್ಕತ್ತಾಗಿತ್ತು. ನವೀನ ಅಂತೂ ಅವ್ವ, ಅವ್ವ ಅಂತ ಇದ್ದ. ಹಿಂಗೋಗಿ ಹಿಂಗ್ ಬರ್ಬೇಕಾದ್ರೆ ಜಾಮೂನ್ ಎಲ್ಲ ಗಲ ಗಲ ಆಗೈತೆ ಧನುಷಂಗಂತೂ. ಸೊ ಗಾಯ್ಸ್, ಇವತ್ತಿಗೆ ಇಲ್ಲೇ ಗೇಮ್ ನ ಎಂಡ್ ಎಲ್ಲ ಮಾಡ್ತಾ ಇದೀವಿ. ಸ್ಕೇರಿ ಹೌಸ್ಗೆ ನಾಳೆ ಬರ್ತೀವಿ.
ನಾಳೆ ನಾಳೆ ಪಕ್ಕ ಬರ್ತೀವಿ ಸ್ಕೇರ್ ಹೌಸ್ ನಾವು. ಅದೇ
ನಾಳೆ ನಾಳೆ ಅಪ್ಲೋಡ್ ಮಾಡ್ತೀವಿ.
ನಾಳೆ. ಇವತ್ತಿಗೆ ಇಷ್ಟಿಗೆ ಎಕ್ಸಿಟ್ ಆಗ್ತಾ ಇದೀವಿ ನಾವು.
ನಮ್ ನವೀನಂಗೆ ನಮ್ ಪೂರ್ಣಕ್ಕಂಗೆಲ್ಲ ಒಂದ್ ಸ್ವಲ್ಪ ಗಾಬರಿ ಇಡಿಸ್ಬೇಕು. ನವೀನ ಒಂಚೂರು ಧೈರ್ಯ ಒಂದು ಹಿಂಗೈತೆ, ಒಳಗಡೆ ಹಿಂಗೈತೆ.
ಇವಾಗ ಮತ್ತೆ ಮನೆಗೆ ಹೋಗ್ತಾ ಇದೀವಿ ಎಲ್ಲ. ಓಕೆ, ಬಾಯ್ ಬಾಯ್. ಇವರೆಲ್ಲ ಮನೆಗೆ ಹೋಗ್ತಾ ಇದಾರೆ.
ಓಕೆ ಫ್ರೆಂಡ್ಸ್, ಸಾಯಂಕಾಲ ಸಾಯಂಕಾಲ ಪಕ್ಕ ಸಾಯಂಕಾಲ ನಾಳೆ ಹಂಗೆ ಲಾಕ್ ಕಂಟಿನ್ಯೂ ಮಾಡ್ತೀವಿ.
ಸಾಯಂಕಾಲ, ನಾಳೆ ಸಾಯಂಕಾಲ ಇವರೆಲ್ಲ ಮನೆಗೆ ಹೋಗ್ತಾ ಇದಾರೆ, ನಾವು ಗಾಡೀಲಿ ಹೋಗ್ತಾ ಇದೀವಿ.
Exit, thank you.
So guys, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ನೋಡಿದ್ರಲ್ಲ ಹೆಂಗ್ ಹೆಂಗ್ ಎಂಜಾಯ್ ಮಾಡಿದ್ವಿ ಎಲ್ಲಾರು ಅಂತ. ನೋಡಿದ್ರಲ್ಲ, ಇದೇ ತರ ಎಂಜಾಯ್ ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ ಎಲ್ಲಾರುನು.
ಓಕೆ ಫ್ರೆಂಡ್ಸ್, ಬಾಯ್.
ಬಿಕ್ಸಲ್ಲಿ ಯಾವ ಬಿಸ್ತೀಯೋ, 2 ವರ್ಷ ಆಯ್ತಲ್ಲೋ.
ನೆಕ್ಸ್ಟ್ ಬರ್ತಾನೆ, ಇನ್ನೊಂದು ಸಣ್ಣ ಚೆನ್ನಾಗಿರೋ ವಿಡಿಯೋ ಮಾಡ್ತಾನೆ.
ಎಲ್ಲ ಹೋಗ್ಬಿಟ್ಟಿದೆ ಗಾಯ್ಸ್.
ಅಕ್ಕ, ಹೆಂಗ ಅನ್ನಿಸ್ತು ಗೇಮ್ ಎಲ್ಲ?
ಔಟ್.
ಹೆಂಗ ಅನ್ನಿಸ್ತು ಗೇಮ್ ಎಲ್ಲ?
ಮಸ್ತ್ ಮಜಾ. ಎರಡು ಥ್ರಿಲ್ ಇತ್ತು ಗೈಸ್, ಎರಡು ಥ್ರಿಲ್ ಇರಲಿಲ್ಲ, but okay, we enjoyed well, good.
ಮಸ್ತ್ ಮಜಾ.
Finally bye.
ಇವಾಗ ಮನೆಗೆ ಹೋಗ್ತಾ ಇದೀವಿ ಎಲ್ಲಾರು. ಪ್ರೀತಮ್, ನಿಂಗೆ ಹೆಂಗ ಅನ್ಸ್ತು?
ಏಯ್, ಗಂಟ್ಲು ಹೋಯ್ತು ಒಳಗಡೆ ಚುಮ ಚುಮ, ಆದ್ರೆ ಫುಲ್ಲು ಕಿರ್ಚಾಟ.
ಧನುಷ, ನಿಂಗೆ ಹೆಂಗ ಅನ್ನಿಸ್ತು?
Treadmill first, ದಂಡ್ಮಿಲ್ ಮಾಡಿರೋದು ಫಸ್ಟ್ ಟೈಮ್.
ಹಾ,
ಯಾರು ನೀನಾ?
ಇವಾಗ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ ಗೈಸ್. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ
ಏಯ್, ಈ ವಿಡಿಯೋ ಇವನ ಅಕೌಂಟಲ್ಲಿ ಮಾತ್ರ ಇರಲ್ಲ, ನನ್ನ ಐಡಿಲೂ ಇರುತ್ತೆ. ಸೊ
ಐಡಿನ ಪಿನ್ ಮಾಡಿರ್ತೀನಿ ನೋಡಿ. ಅವನಿಗೂ ಸಪೋರ್ಟ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ,
ಬಡವ್ರ ಮಕ್ಕಳನ್ನ ಬೆಳೆಸಿ.
ಬಡವ್ರ ಮಕ್ಕಳನ್ನ ಬೆಳೆಸಿ ಅಂತ ಕೇಳ್ಕೊಂತ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಸೊ ನಿಮ್ಗೇನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ, ಇದಕ್ಕಿಂತ ಇನ್ನ ಮಜವಾಗಿರೋ ವಿಡಿಯೋನ ತಂದು ನಿಮ್ಮ ಮುಂದೆ ಇಡ್ತೀನಿ ಅಂತ ಕೇಳ್ಕೊಂತ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
खत्म, bye bye, tata, good bye, गया.